APS PU College ಅಂದ್ರೆ ಆಚಾರ್ಯ ಪಾಠಶಾಲಾ ಕಲೆ, ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜು. ಇದು ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದು. ಈ ಕಾಲೇಜು ಕಳೆದ ಡಿಸೆಂಬರ್ 5ರಂದು ತನ್ನ ಅನಂತಾಚಾರ್ ಸಭಾಂಗಣದಲ್ಲಿ ಅದ್ದೂರಿಯಾಗಿ ಕಾಲೇಜು ವಾರ್ಷಿಕೋತ್ಸವ Kala Sourabha 2025ನ್ನು ಆಚರಿಸಿಕೊಂಡಿದೆ.
APS institution 90 ವರ್ಷಗಳ ಇತಿಹಾಸ ಇರುವ ಒಂದು ಸಂಸ್ಥೆ. ಇಲ್ಲಿ the speciality is the student who gets in to APS, so he will be motivated not only in academics but also in the sports, cultural activities and all other things. We wanted him to be all-rounder. So that is the speciality of APS. And APS ಅಲ್ಲಿ once admission you take it, every this one is there. From KG to PG we have. We have two campuses, both at Narsimraj Colony, the Gnana Degula campus and Ananta Gnana Gangotri at Somnalli campus. ಇವತ್ತಿನ ದಿನ ಸ್ಪೆಷಲ್ ಏನಂದ್ರೆ, ಸೊ ಭಾರತ ದರ್ಶನ. ಸೊ ನಮ್ಮ ಸ್ಟೂಡೆಂಟ್ಸ್ಗೆ ಒಂದು ನಮ್ಮ ದೇಶದ ಒಂದು ಭಕ್ತಿ ಇದು ಮಾಡೋದಕ್ಕೆ ಇಂದ ಒಂದು ಎನಾಕ್ಟಿಂಗ್ ಡ್ರಾಮಾ ಮಾಡ್ತಾ ಇದೀವಿ. 125 ಮಕ್ಕಳು ಇದರಲ್ಲಿ ಎನಾಕ್ಟ್ ಮಾಡಿ ಒಂದೊಂದು ಸ್ಟೇಟ್ನ ಒಂದು ಕಲ್ಚರ್ ಏನು ಹೇಗೆ ಅಂತ ವಿವರಿಸ್ತಾ ಹೋಗ್ತಾರೆ. ಇವತ್ತಿನ ದಿನ ಅದೇ ತರ 8 ಸ್ಪೋರ್ಟ್ಸ್ ಕ್ಲಬ್ಸ್ನ ಇನಾಗ್ರೇಟ್ ಮಾಡ್ತಾ ಇದ್ದೀವಿ. And our public school has got the dynamic school ಅಂತ ನಮ್ಮ ತಾಜ್ ವೆಸ್ಟ್ ಎಂಡ್ ಅಲ್ಲಿ ಇವತ್ತು ಫಂಕ್ಷನ್ ಇದೆ. So APS is mean this the day of celebration for APS.
ಈ ಕಾರ್ಯಕ್ರಮದಲ್ಲಿ 125 ವಿದ್ಯಾರ್ಥಿಗಳು Rochaka Bharata Darshana ಎಂಬ ಶೀರ್ಷಿಕೆ ಅಡಿಯಲ್ಲಿ ವಿವಿಧ ರಾಜ್ಯಗಳನ್ನು ಪ್ರತಿನಿಧಿಸುವ ನೃತ್ಯ ರೂಪಕ ನಾಟಕ, ಸಂಗೀತ, ಜಾನಪದ ಇತ್ಯಾದಿಗಳನ್ನು ಪ್ರದರ್ಶಿಸಿದ್ರು. ಈ ವೇದಿಕೆ ಮಕ್ಕಳ ಪ್ರತಿಭಾಸಕ್ತಿಯನ್ನು ಪ್ರಸ್ತುತಪಡಿಸುವ ವಿಶಿಷ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಯಿತು.
ಒಂದು ಮಾತು ತುಂಬಾ ಇಷ್ಟ ಆಗುತ್ತೆ. ಎಲ್ಲೋ ಒಂದ್ ಕಡೆ ನಾವು ಕಾಲೇಜು ಜೀವನದಲ್ಲಿ, ಸ್ಕೂಲ್ ಲೈಫ್ನಲ್ಲಿ ಏನೋ ಒಂದು ಸಾಧಿಸಿರ್ತೀವಿ, ಏನೋ ಒಂದು ಕಲ್ಪನೆ ಕಟ್ಟಿರ್ತೀವಿ. ಅದಕ್ಕೆ ಬುನಾದಿ ಹಾಕೋದೇ ನಮ್ಮ ಶಿಕ್ಷಣ ಸಂಸ್ಥೆಗಳು. ಹೆಚ್ಚಾಗಿ ಶಿಕ್ಷಣ ಸಂಸ್ಥೆಗಳು ದೇಶವನ್ನ ಕಟ್ಟುತ್ತೆ. ನನ್ನ ಪ್ರಕಾರ ಒಬ್ಬ ಸೋಲ್ಜರ್ ಹೇಗೆ ದೇಶವನ್ನ ಕಾಪಾಡ್ತಾ ಇರ್ತಾನೋ ಅದೇ ತರ ಶಿಕ್ಷಕರು ಒಬ್ಬೊಬ್ಬ ವಿದ್ಯಾರ್ಥಿಗಳನ್ನು ಕೂಡ ಒಂದು ದೇಶದ ಕೊಡುಗೆಯಾಗಿ ಕ್ರಿಯೇಟ್ ಮಾಡಿ ಕಳಿಸ್ತಾರಲ್ಲ, ಆ ಒಂದು ಕೆಲಸಕ್ಕೆ ಹ್ಯಾಟ್ಸ್ ಆಫ್ ಹೇಳಬೇಕು. ತುಂಬಾನೇ ಖುಷಿ ಆಗುತ್ತೆ. ಬಟ್ ಜಗತ್ತಲ್ಲಿ ಈಸ್ಟ್ ಆರ್ ವೆಸ್ಟ್ ಎಲ್ಲೇ ಹೋಗಿ ಪ್ರಪಂಚವನ್ನ ಆಳ್ತಾ ಇರೋದು ಯಾವುದು ಅನ್ನೋ ಪ್ರಶ್ನೆಗೆ ಉತ್ತರ ಮೇಲ್ ನಿಲ್ಲೋದು ಜ್ಞಾನ, ನಾಲೆಡ್ಜ್. ಅದಂತೂ ಅದ್ಭುತ. So all the very best. ಇಲ್ಲಿ ಓದಿರುವಂತಹ ಎಲ್ಲ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳು ಎಷ್ಟೋ ಜನ ಈಗ ಆಚೆ ಇದ್ದಾರೆ, ಅವರು ಕೂಡ ಈ ಒಂದು ಕಾಲೇಜಿಗೆ ತುಂಬಾ ಒಳ್ಳೆ ಹೆಸರನ್ನು ತಂದಿದ್ದಾರೆ. ಇದೇ ತರ ಮುಂದುವರಲಿ. ಸೊ ಸ್ಟೂಡೆಂಟ್ಸ್ಗಳದು ಇಷ್ಟೇ, ನಿಮ್ಮ ಜೂನಿಯರ್ಸ್ಗಳು ಯಾವತ್ತೂ ಕೂಡ ಸೀನಿಯರ್ಸ್ ಒಳ್ಳೆ ಹೆಸರು ಮಾಡಿದ್ರು ಆ ಥರ ಮಾಡಬೇಕು ಅನ್ನೋ ರೀತಿಲಿ ಪ್ರತಿಯೊಬ್ಬ ಸ್ಟೂಡೆಂಟ್ ಬದುಕಿದ್ರೆ ಒಳ್ಳೆ ಹೆಸರು ಸಿಗುತ್ತೆ ಶಾಲೆಗೆ, ಪೇರೆಂಟ್ಸ್ಗೆ, ದೇಶಕ್ಕೆ. Thank you so much.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ 92.7 Big FMನ RJ Pradeep college ಮಕ್ಕಳನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರು. ಕಾಲೇಜು ಜೀವನ ಎಂಬುದು ವಿದ್ಯಾರ್ಥಿ ಸಮೂಹಕ್ಕೆ ಪ್ರಮುಖ ಘಟ್ಟವಾಗಿದೆ. ಜೀವನವು ಕ್ಷಣಿಕವಾಗಿದ್ದು ಪ್ರತಿಯೊಂದು ಕ್ಷಣವನ್ನ ಸಂತಸದಿಂದ ಮತ್ತು ಪ್ರೀತಿಯಿಂದ ಜೀವಿಸಿ ಅಂತ ಹೇಳಿ ತಮ್ಮ ಮಿಮಿಕ್ರಿ ಕೌಶಲ್ಯದ ಮೂಲಕ ವಿದ್ಯಾರ್ಥಿಗಳನ್ನು ರಂಜಿಸಿದ್ರು.
ನಾನು ಹೇಳೋರಿದ್ದೆ ಒಂದು ಮಿಮಿಕ್ರಿ ಮಾಡಬೇಕು ಅಂತ. ಮಿಮಿಕ್ರಿ ಮಾಡ್ಕೊಂಡು ಈ ಥರ ಸ್ಟೇಜಲ್ಲಿ ಬೆಳೆದವನು ಒಬ್ಬರದು ನನ್ನ ಫೇವ್ರೇಟ್ ಚಿಕ್ಕ ವಯಸ್ಸಲ್ಲಿ, ಅಂದ್ರೆ ಇನ್ನೂ ಚಿಕ್ಕ ವಯಸ್ಸೇ, ನೋಡ್ತಾ ನೋಡ್ತಾ ಬೆಳೆದೋಗ್ತೀವಿ ಅಷ್ಟೇ. ಮನ್ಸು ಹೆಂಗಾಗಿರ್ಬೇಕು, ಹೆಂಗೆಂಗೋ ಇರಬಾರ್ದು. ಓಕೆ, ಯಾರ ವಾಯ್ಸು ನೀವೇ ಕಂಡುಹಿಡಬೇಕು.
Yeah, but it was a very good match for us because we batted very well and within 15 overs we plan to score more runs and Ganguly batted very well and also Dravid batted very well and thank you, thank you so much.
ಯಾರ ವಾಯ್ಸ್ ಪ್ರಯತ್ನ ಪಟ್ಟೆ? Yes, thank you so much. Okay, ಈ ಜಗತ್ತಲ್ಲಿ ಪ್ರೀತಿ, ಪ್ರೇಮ ಎಲ್ಲ ಸೃಷ್ಟಿ ಪಡೆಯಕ್ಕಂತ ಪ್ರೂವ್ ಆಗೋಯ್ತು. ಅವ್ನು ಯಾರೋ ರೋಮಿಯೋ ಅಂತೆ, ಜೂಲಿಯಟ್ ಅಂತೆ, ಸಿಕ್ಕಿದ್ರೆ ಎಕರೆದಲ್ಲಿ ಹೊಡಿತ್ರಿ ಯಾರು ಎಕರೆ ಎಕರ. ಓಕೆ, ನೆಕ್ಸ್ಟ್ ನಮ್ಮ ಪ್ರೀತಿಯ ಆಗ್ಲೇ ಹೇಳಿದ ಹೆಸರು, ಅವರ ಡೈಲಾಗ್ ಅಲ್ಲಿ ಹೇಳ್ತಾ ಹೇಳ್ತಾ ನನ್ನ ಮಾತು ಮುಗಿಸ್ಬಿಡ್ತೀನಿ. ನಮಸ್ಕಾರ. ನಿಮ್ಮ ಧ್ವನಿ ಕೇಳ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಅಲ್ಲ, ಎಲ್ಲೋ ಒಂದು ಕಡೆ ಕೇಳಿದೀನಿ ಅಂತ. ಖಂಡಿತ ನೀವು ನಿಮ್ಮ ನಿಮ್ಮ ಬರ್ತಡೆ ಆಚರಿಸ್ತೀರಲ್ವಾ, ಹುಟ್ಟುಹಬ್ಬದ ಶುಭಾಶಯಗಳು ಅಂತ.
ಇನ್ನ ಈ ಕಾರ್ಯಕ್ರಮದಲ್ಲಿ APS Educational Trust ಗೌರವಾನ್ವಿತ ಅಧ್ಯಕ್ಷರಾದ CA doctor Vishnu Bharat Alampalli ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ಎ ಪ್ರಕಾಶ್, ಪದವಿ ಪೂರ್ವ ಕಾಲೇಜಿನ ಸಿಜಿ ಚೇರ್ಮನ್ ರಾದ ಶ್ರೀ TV Gurudevaiah ಇವರೊಂದಿಗೆ ಸಂಸ್ಥೆಯ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಪ್ರೊಫೆಸರ್ ಎಸ್ ನಾಗರಾಜ, ಉಪ ಪ್ರಾಂಶುಪಾಲರಾದ ಶ್ರೀಮತಿ HS Ranjani, ಸಾಂಸ್ಕೃತಿಕ ಸಮಿತಿಯ ಸಂಚಾಲಕರಾದ ಶ್ರೀಮತಿ ಎಸ್ ಹೇಮಾವತಿ, ಬೋಧಕ ಬೋಧಕೇತರ ಸಿಬ್ಬಂದಿಗಳು, ಅಪಾರ ಸಂಖ್ಯೆಯ ವಿದ್ಯಾರ್ಥಿಗಳು ಹಾಗೂ ಪೋಷಕ ವರ್ಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಜಕ್ಕೂ ವಿಶೇಷ.